Hello everyone, welcome to our channel. ಇವತ್ತಿನ ದಿವಸ ಭಾರತದ ಅಥವಾ ವಿಶ್ವದ ಮೊದಲ ಅಥವಾ ಎತ್ತರವಾದ, ಉದ್ದವಾದ ಅಥವಾ ವಿಶಿಷ್ಟವಾದ ಜಾಗಗಳ ಕುರಿತು ನೋಡೋಣ. ಸೊ ಮೊದಲನೇದಾಗಿ ಭಾರತದ ಅತ್ಯಂತ ಎತ್ತರದ ತುದಿ. ಭಾರತದ ಅತ್ಯಂತ ಎತ್ತರವಾದ ತುದಿ ಎಲ್ಲಿದೆ ಅಂದರೆ ಅದು ಜಮ್ಮು ಕಾಶ್ಮೀರದ ಇಂದಿರಾ ಕೋಲ್ನಲ್ಲಿದೆ. ಸೊ ಜಮ್ಮು ಕಾಶ್ಮೀರನ ಮೊದಲು ಜಮ್ಮು ಕಾಶ್ಮೀರ ಆಗುತ್ತೆ, ಈಗ ಜಮ್ಮು ಕಾಶ್ಮೀರ ಸಪ್ರೇಟ್ ಆಗಿದೆ ಅಲ್ವಾ, ಲಡಾಖು ಜಮ್ಮು ಕಾಶ್ಮೀರ ಅಂತ ಇಲ್ಲಿರೋದು ಪಾಯಿಂಟು. ಮೊನ್ನೆ ಯಾವುದೋ ಒಂದು ಕ್ವಶನ್ ಕ್ವಶನ್ ಪೇಪರಲ್ಲಿ ಕೇಳಿದರು. ಅದರಲ್ಲಿ ಆಪ್ಷನ್ಸ್ ಏನಿತ್ತು ಅಂದರೆ ಭಾರತದ ಅತ್ಯಂತ ಎತ್ತರದ ತುದಿ ಯಾವ ರಾಜ್ಯದಲ್ಲಿ ಬರುತ್ತೆ ಅಂತೇನೋ, ಸೊ ಲಡಾಖು ಇಲ್ಲ ಜಮ್ಮು ಕಾಶ್ಮೀರನೋ ಏನೋ ಕೊಟ್ಟಿದ್ದರು. ಸೊ ನೋಡಿ, ಇದ್ರ ಬಗ್ಗೆ ನೀವು ಸ್ವಲ್ಪ ತಿಳ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟು. ಇದನ್ನು ನೀವೇ ತಿಳ್ಕೊಬೇಕು, ಜಮ್ಮು ಕಾಶ್ಮೀರನ ಲಡಾಖ, ಇದು ನಿಮಗೆ ಕೆಲಸ. ನೆಕ್ಸ್ಟು, ಭಾರತದ ಅತ್ಯಂತ ದಕ್ಷಿಣದ ತುದಿ. ಭಾರತದ ಅತ್ಯಂತ ದಕ್ಷಿಣ ತುದಿ ಬಂದುಬಿಟ್ಟು ಇಂದಿರಾ ಪಾಯಿಂಟ್, ಓಕೆನಾ? ಅದು ಅಂಡಮಾನ್ ನಿಕೋಬಾರಲ್ಲಿದೆಯಾ, ತಮಿಳ್ನಾಡಲ್ಲಿದೆಯಾ? ಇದು ಕೂಡ ತುಂಬಾ ಮುಖ್ಯ, ಯಾಕಂದರೆ ಈ ಕ್ವಶನ್ ಕೂಡ ಬಂದಿತ್ತು ಸೇಮ್ ಕ್ವಶನ್ ಪೇಪರಲ್ಲಿ. ಸೊ ಇದು ಕೂಡ ನೀವು ಇಂದಿರಾ ಪಾಯಿಂಟ್ ಎಲ್ಲಿ ಬರುತ್ತೆ ಅನ್ನೋದನ್ನು ನಮಗೆ ಕಮೆಂಟ್ ಮಾಡಿ ಹೇಳಿ, ಓಕೆನಾ? ನೆಕ್ಸ್ಟ್ ಬೇಗ ಬೇಗ ಹೋಗೋಣ. ಭಾರತದ ಅತ್ಯಂತ ಪೂರ್ವದ ತುದಿ, ಪೂರ್ವದ ತುದಿ ಈಸ್ಟ್ ವೆಸ್ಟ್ ಎಲ್ಲ ಬರುತ್ತಲ್ವಾ? ಸೊ ಎಲ್ಲಿ ಬರುತ್ತೆ? ಅರುಣಾಚಲ್ ಪ್ರದೇಶ ಅಥವಾ ಮಣಿಪುರ, ಮಿಜೋರಾಮ, ಎಲ್ಲಿ? ನಾರ್ತ್ ಈಸ್ಟ್ ಅದು ಬಂದ್ಬಿಟ್ಟು ಕಿಬಿತು, ಕಿಬಿತು ಅನ್ನೋದು ಬರುತ್ತೆ. ಇದು ಕಿಬಿತು ಅನ್ನೋದು ಎಲ್ಲಿ ಬರುತ್ತೆ ನಮ್ಮ ದೇಶದಲ್ಲಿ ಅನ್ನೋದನ್ನು ಕೂಡ ನೀವು ಕಮೆಂಟ್ ಮಾಡಿ ತಿಳಿಸ್ಬೇಕು. ಸೊ ಇದ್ರ ಬಗ್ಗೆನೇ ನಾನು ಇನ್ನೊಂದು ಕ್ಲಾಸಸ್ ಮಾಡ್ತೀನಿ, ಸದ್ಯಕ್ಕೆ ನೀವು ಕಮೆಂಟ್ ಮಾಡಿ ತಿಳಿಸಿ. ಭಾರತದ ಅತ್ಯಂತ ಪಶ್ಚಿಮದ ತುದಿ ಗುವಾರ್ಮೋಟ. ಗುವಾರ್ಮೋಟ ಬಂದಮೇಲೆ ಗುವಾರ್ ಅಂತ ಇದೆ ಅಂದರೆ ಗೊತ್ತಾಗುತ್ತೆ ಅದು ಗುಜರಾತ್ ಅಂತ, ಓಕೆನಾ? ಪಶ್ಚಿಮ, ವೆಸ್ಟ್. ನೆಕ್ಸ್ಟು ಬೇಗ ಬೇಗ ಹೋಗ್ಬಿಡೋಣ. ಭಾರತದ ಪ್ರಧಾನ ಭೂಶಿಖರದ ದಕ್ಷಿಣದ ತುದಿ ಕನ್ಯಾಕುಮಾರಿಯಾಗಿರುತ್ತೆ. ವಿಸ್ತೀರ್ಣದಲ್ಲಿ ಭಾರತದ ಅತಿ ದೊಡ್ಡ ರಾಜ್ಯ ರಾಜಸ್ಥಾನ. ವಿಸ್ತೀರ್ಣ ವಿಸ್ತೀರ್ಣದಲ್ಲಿ ಭಾರತದ ಅತಿ ಚಿಕ್ಕ ರಾಜ್ಯ ಗೋವಾ. ನಿಮ್ಗೆ ಅನಿಸ್ತಾ ಇರ್ಬೋದು ಸಿಕ್ಕಿಂ ಅಲ್ವಾ ಅಂತ, ಕೆಲವೊಬ್ರಿಗೆ ಡೌಟ್ ಇರುತ್ತೆ ಅತಿ ಚಿಕ್ಕ ರಾಜ್ಯ ಸಿಕ್ಕಿಮ ಅಥವಾ ಗೋವಾನ ಅಂತ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಗೋವಾನೇ ಕರೆಕ್ಟ್ ಆನ್ಸರು. ಬಟ್ ಸಿಕ್ಕಿಂ ಯಾ ಯಾಕಂದರೆ ಜನಸಂಖ್ಯೆಯಲ್ಲಿ ಕಡಿಮೆ ಇರ್ತಾರೆ, ಜನಸಂಖ್ಯೆಯಲ್ಲಿ ಸಿಕ್ಕಿಮಲ್ಲಿ ತುಂಬ ಕಡಿಮೆ ಇರ್ತಾರೆ. ಬಟ್ ಗೋವಾದಲ್ಲಿ ಜನಸಂಖ್ಯೆ ಜಾಸ್ತಿ ಇರ್ತದೆ. ಆದರೆ ವಿಸ್ತೀರ್ಣ ಅಂತ ಬಂದರೆ ಗೋವಾ ತುಂಬ ಚಿಕ್ಕ ರಾಜ್ಯ.
ಪ್ರಪಂಚದ ಅತಿ ಎತ್ತರದ ಶಿಖರ ಮೌಂಟ್ ಎವರೆಸ್ಟ್. ಭಾರತದ ಅತಿ ಎತ್ತರದ ಶಿಖರ ಕೇಟು ಅಥವಾ ಗಾಡ್ವಿನ್ ಆಸ್ಟಿನ್ ಅಂತಲೂ ಕರೀತಾರೆ. ನೆಕ್ಸ್ಟ್ ಮೌಂಟ್ ಅಬು ಪರ್ವತಗಳಲ್ಲಿರುವ ಎತ್ತರದ ಪರ್ವತ ಗುರು ಶಿಖರ. ಈ ಮೌಂಟ್ ಅಬು ಬರುತ್ತಲ್ವ, ಅದರಲ್ಲಿ ಎತ್ತರವಾಗಿ ಯಾವುದಿರುತ್ತೆ ಅಂದರೆ ಎಷ್ಟೊಂದು ಶಿಖರಗಳಿರುತ್ತೆ, ಅದರಲ್ಲಿ ಗುರು ಶಿಖರ ಅನ್ನೋದು ಜಾಸ್ತಿ ಎತ್ತರವಾಗಿರುತ್ತೆ. ನೆಕ್ಸ್ಟ್ ದಕ್ಷಿಣ ಭಾರತದ ಅತಿ ಎತ್ತರವಾದ ಶಿಖರ ಅಣ್ಣೈಮುಡಿ. ಈ ವೆಸ್ಟರ್ನ್ ಘಾಟ್ಸಲ್ಲಿ ಬರುತ್ತೆ ಇದು ಅಣ್ಣೈಮುಡಿ. ಅಣ್ಣೈಮುಡಿ ಅಂತ ಬರುತ್ತಲ್ವ ವೆಸ್ಟರ್ನ್ ಘಾಟ್ಸಲ್ಲಿ ಎಷ್ಟೊಂದು ಎತ್ತರವಾದ ಶಿಖರಗಳಿರುತ್ತೆ, ಅದರಲ್ಲಿ ಅಣ್ಣೈಮುಡಿ ಅನ್ನೋದು ತುಂಬ ಎತ್ತರವಾಗಿರುತ್ತೆ. ಹಾಗೆಯೇ ಕರ್ನಾಟಕದಲ್ಲಿ ವೆಸ್ಟರ್ನ್ ಘಾಟ್ಸ್ ಇದೆ ಅಲ್ವಾ, ಅಲ್ಲಿ ಅತಿ ಎತ್ತರದ ಶಿಖರ ಯಾವುದು ಅಂತ ಕಮೆಂಟ್ ಮಾಡಿ. ನೆಕ್ಸ್ಟ್ ಕ್ವಶನ್, ಪೂರ್ವ ಘಟ್ಟಗಳಲ್ಲಿ ಎತ್ತರವಾದ ಶಿಖರ ಆರ್ಮಕೊಂಡ. ಸೊ ನಮ್ಮದು ವೆಸ್ಟರ್ನ್ ಘಾಟ್ಸ್ ಬರುತ್ತೆ ನಮ್ಮ ಕರ್ನಾಟಕರದು. ಸೊ ಈಸ್ಟರ್ನ್ ಘಾಟ್ಸಲ್ಲಿ ಎತ್ತರವಾದ ಶಿಖರ ಯಾವುದು ಅಂತ ಕೇಳಿದೆ ಆರ್ಮಕೊಂಡ. ಇದೆಲ್ಲಿ ಬರುತ್ತೆ ಕಮೆಂಟ್ ಮಾಡಿ. ಭಾರತದ ಅತಿ ಶೀತವಾದ ಮಾಸ ಜನವರಿ, ತುಂಬ ಶೀತವಾಗಿರುತ್ತೆ. ಸೊ ಈಗ ನೋಡ್ತಾ ಇರ್ಬೋದು, ಜನ್ ನಾವು ಡಿಸೆಂಬರಲ್ಲಿ ಇದ್ದೀರಿ, ಇಲ್ಲಿ ಸ್ವಲ್ಪ ತಂಪಾದ ವಾತಾವರಣನೇ ಇದೆ, ಆದರೆ ಜನವರಿಯಲ್ಲಿ ತುಂಬ ತಣ್ಣಗಿರುತ್ತೆ. ನೆಕ್ಸ್ಟ್ ಭಾರತದಲ್ಲಿ ಕಡಿಮೆ ಉಷ್ಣಾಂಶ ದಾಖಲಾದ ಪ್ರದೇಶ ಡ್ರಾಸ್. ಡ್ರಾಸ್ ಅನ್ನೋ ಪ್ರದೇಶದಲ್ಲಿ ತುಂಬ ಕಡಿಮೆ ಆದಂಥ ವಾತಾವರಣ ಇದೆ. ಭಾರತದಲ್ಲಿ ಅತಿ ಹೆಚ್ಚು ಮಳೆ ಬೀಳುವ ಪ್ರದೇಶ, ಇದಂತೂ ತುಂಬ ಮುಖ್ಯವಾದ ಕ್ವಶನು, ಮಾಸಿ ಮೌಸಿನ್ ರಾಮ್ ಅನ್ನೋದು. ಇದೆಲ್ಲಿ ಬರುತ್ತೆ? ಹ್ಞೂ ಎಲ್ಲಿ ಬರುತ್ತೆ ಅಂತ ಕಮೆಂಟ್ ಮಾಡಿ. ಭಾರತದಲ್ಲಿ ಕಡಿಮೆ ಮಳೆ ಬೀಳುವ ಪ್ರದೇಶ ರೂಯ್ಲಿ. ರೂಯ್ಲಿ ಅನ್ನೋ ಪ್ರದೇಶದಲ್ಲಿ ಕಡಿಮೆ ಮಳೆ ಬೀಳುತ್ತೆ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಯಾವುದ್ಯಾವುದು ಇಂಪಾರ್ಟೆಂಟ್, ಇವೆಲ್ಲ ಇಂಪಾರ್ಟೆಂಟೇ. ಸೊ ನೀವು ಇದನ್ನು ಮಾತ್ರ ಮೊದಲೆಲ್ಲ ಕಲಿಬೇಕಾಗಿತ್ತು, ಈಸ್ಟು ವೆಸ್ಟು ತುದಿಗಳು ಯಾವುದು ಯಾವ ಎಲ್ಲಿ ಬರುತ್ತೆ ಅಂತ. ಈಗ ಈ ತುದಿಗಳು ಎಲ್ಲಿ ಬರುತ್ತೆ, ಯಾವ ರಾಜ್ಯದಲ್ಲಿ ಬರುತ್ತೆ ಅಥವಾ ಕೇಂದ್ರಾಡಳಿತ ಪ್ರದೇಶದಲ್ಲಿ ಬರುತ್ತಾ, ನಾರ್ತ್ ಆ್ಯಂಡ್ ಈಸ್ಟರ್ನ್ ಸ್ಟೇಟ್ಸಲ್ಲಿ ಎಲ್ಲಿ ಬರುತ್ತೆ, ಇಲ್ಲ ಗುಜರಾತಲ್ಲಿ ಬರುತ್ತೆ ಏನು ಅಂತ ಡೀಟೇಲ್ಸ್ ಓದೋದು ತುಂಬ ಮುಖ್ಯ ಆಗಿರುತ್ತೆ. ಯಾಕಂದರೆ ಕಾಂಪಿಟೇಷನ್ ಹೆಚ್ಚಾಗಿದೆ, ನೀವು ಕೂಡ ಅದಕ್ಕೆ ತಕ್ಕಂತೆ ಪ್ರಿಪ್ರೇಷನ್ ಕೂಡ ಚೆನ್ನಾಗಿ ಮಾಡಬೇಕಾಗಿರುತ್ತೆ. ಸೊ ಡೀಟೇಲ್ಸಾಗಿ ಓದಿ, ಸ್ವಲ್ಪ ತಿಳುವಳಿಕೆಯಿಂದ ಓದ್ ಓದ್ಕೊಂಡ್ರೆ ಎಲ್ಲ ಕೂಡ ಸುಲಭ ಆಗುತ್ತೆ, ಯಾವ ಎಕ್ಸಾಮ್ ಕೂಡ ಕಷ್ಟ ಅನಿಸಲ್ಲ. ಆದರೆ ನೀವು ಒಂದು ಸಲ ಪ್ರಿಪ್ರೇಷನ್ ಚೆನ್ನಾಗಿ ಮಾಡಿದ್ರಿ ಅಂದರೆ ಬ್ಯಾಕ್ ಟು ಬ್ಯಾಕ್ ಎಕ್ಸಾಮ್ಸ್ನ ಕೊಡ್ತಾನೆ ಹೋಗ್ತಾಯಿದ್ರೆ ಒಂದಲ್ಲ ಒಂದು ಸಿಕ್ಕೇ ಸಿಗುತ್ತೆ. ಯಾಕಂದರೆ ನಾವು ಓದಿರೋದು ಎಲ್ಲಾಂದ್ರೂ ಒಂದು ಕ್ವಶನಲ್ಲಿ ಸಿಗ್ ಬರಲೇಬೇಕು, ಎಲ್ಲೂ ತಪ್ಸೋಕ್ಕಾಗಲ್ಲ ಅಲ್ವಾ? So okay friends, all the best, bye bye.